Checking
ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಸ್ಥಾನ. ಭಕ್ತಾದಿಗಳ ಗಮನಕ್ಕೆ, ನಮ್ಮ ಕ್ಷೇತ್ರದಲ್ಲಿ ಪ್ರಪಂಚದಲ್ಲಿಯೇ ಅತಿ ಎತ್ತರವಾದ 252 ಅಡಿಯ ಪ್ರತ್ಯಂಗಿರ ದೇವಿ ವಿಗ್ರಹದ ಕಾಮಗಾರಿ ಪ್ರಗತಿಯಲ್ಲಿ.
YouTube channel ನಾನು ಸೇಮ್ ಬರ್ತಿರ್ತಾರೆ Shashi PCS, Shashi PCS. Checking.
ಅಮ್ಮ ಶಕ್ತಿ ಪೀಠ ಕಾಟೇರ ಹರಕೆ ಕಾಯಿಗಳನ್ನು ದೇವಸ್ಥಾನದ ಕೌಂಟರ್ನಲ್ಲಿ ಕೊಡಲಾಗುವುದು.
ಓಡಿ ಓಡಿ ಬನ್ನಿ.
ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಲ್ಲಿಸಿ ಸ್ಥಳೀಯ
ಅವರ ಗುರುಗಳು.
ಯಾವುದೇ ಕಾರಣಕ್ಕೂ ಆಲದ ಮರಕ್ಕೆ ಹತ್ತಬಾರದು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಶ್ರೀ ಅಮ್ಮ ಶಕ್ತಿ ಪೀಠ ಶ್ರೀ ಕಾಟೇರಮ್ಮ ದೇವಸ್ಥಾನದ ಒಂದು ದರ್ಶನ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಹೊಸಕೋಟೆ ತಾಲೂಕಲ್ಲಿ ಬರುವಂತಹ ಕಂಬಳೀಪುರ ಹಾಗೂ ಕೆಂಪಾಪುರ ಗ್ರಾಮಗಳಲ್ಲಿರುವಂತಹ ಕಾಟೇರಮ್ಮನ ದೇವಸ್ಥಾನ. ಸ್ನೇಹಿತರೆ, ಇದು ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರದಲ್ಲಿರುವಂತಹ ಒಂದು ಕಾಟೇರಮ್ಮನ ದೇವಸ್ಥಾನದ ಬಗ್ಗೆ ಪರಿಚಯ ಮಾಡ್ಕೊಡೋಕೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮೆಜೆಸ್ಟಿಕ್ಕಿಂದ ಸುಮಾರು 36 ಕಿಲೋಮೀಟರ್ ಅಂತರದಲ್ಲಿರುವಂತಹ ಒಂದು ದೇವಸ್ಥಾನ ಆಗಿದೆ. ಈ ಒಂದು ಲೊಕೇಟೆಡ್ ನಾವು ನೋಡೋದಾದರೆ ತುಂಬ ಕನ್ಫ್ಯೂಸ್ ಆಗುತ್ತೆ ಸ್ನೇಹಿತರೆ, ಹೊಸದಾಗಿ ಬರುವಂತಹ ಸಾರ್ವಜನಿಕರಿಗೂ ಭಕ್ತಾದಿಗಳಿಗೂ ಹಾಗೂ ಯೂಟ್ಯೂಬರ್ಸ್ಗೂ ಸುಮಾರು ಲೊಕೇಶನ್ಸ್ ತೋರಿಸ್ತಾ ಕಾಟೇರಮ್ಮನ ದೇವಸ್ಥಾನ ಕಾಟೇರಮ್ಮನ ದೇವಸ್ಥಾನ ಎಂತೆಂದು. ಅದರಲ್ಲಿ ಕನ್ಫ್ಯೂಸ್ ಆಗದೆ ಕಂಬಳೀಪುರದ ಕಾಟೇರಮ್ಮ ಅಮ್ಮ ಲೊಕೇಶನಲ್ಲಿ ಚೆಕ್ ಮಾಡ. ಸ್ನೇಹಿತರೆ, ಅಮ್ಮ ಶಕ್ತಿಪೀಠ ಕಾಟೇರಮ್ಮನ ದೇವಸ್ಥಾನವನ್ನು ದರ್ಶನ ಪಡೆದುಕೊಳ್ಳಿ. ಭಕ್ತಿಯಿಂದ ಬೇಡಿಕೊಂಡಂತಹ ಭಕ್ತಾದಿಗಳಿಗೆ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಟ್ಟಂತಹ ಅಮ್ಮ ಶಕ್ತಿಪೀಠ ಕಾಟೇರಮ್ಮನಿಗೆ ನಮನಗಳನ್ನು ತಿಳಿಸ್ತಾ ಸ್ನೇಹಿತರೆ, ಈ ಒಂದು ಸೂಲಿಬೆಲೆ ಹೋಬಳಿಯಲ್ಲಿ ಸುಮಾರು ಶಕ್ತಿಪೀಠಗಳನ್ನು ಲೊಕೇಟೆಡ್ ಆಗಿದ್ದಾವೆ ಸ್ನೇಹಿತರೆ. ಹೊಸ ಯೂಟ್ಯೂಬರ್ಸ್ ಹಾಗೂ ಭಕ್ತಾದಿಗಳಿಗೆ ಬರುವಂತಹ ಒಂದು ಲೊಕೇಟೆಡ್ ತುಂಬ ಕನ್ಫ್ಯೂಸ್ ಆಗುತ್ತೆ ಸ್ನೇಹಿತರೆ. ನಾವು ಅದೇ ಕನ್ಫ್ಯೂಸಲ್ಲಿ ಮುಂದುವರೆದೇವೆ. ಯಾಕಂದರೆ ಸುಮಾರು ಕಾಟೇರಮ್ಮ ದೇವಸ್ಥಾನಗಳು ಲೊಕೇಶನಲ್ಲಿ ತೋರಿಸ್ತವೆ, ಆದರೆ ಕಂಬಳಿಪುರದ ಕಾಟೇರಮ್ಮ ಅಂತಂದು ಹಾಕಿದರೆ ಮುಖ್ಯ ಸನ್ನಿಧಾನ ನಿಮ್ಮ ಹತ್ರ ಸಿಗುತ್ತೆ ಸ್ನೇಹಿತರೆ ಯೂಟ್ಯೂಬಲ್ಲಿ. ಈ ಒಂದು ಅಮ್ಮನ ದರ್ಶನಕ್ಕೆ ಬಂದಂತಹ ಭಕ್ತಾದಿಗಳು ಒಮ್ಮೆ ನೀವು ನೋಡ್ತಾ ಇರಬಹುದು. ಈ ಒಂದು ಶಕ್ತಿಪೀಠದಲ್ಲಿ ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ ಹಾಗೂ ಕಂಕಣ ಭಾಗ್ಯ, ಸಂತಾನ ಭಾಗ್ಯ ಹಾಗೂ ಮನುಷ್ಯನಿಗೆ ಇರುವಂತಹ ಸರ್ವ ಕಷ್ಟಗಳನ್ನು ಈಡೇರಿಸಿಕೊಂಡು ಈ ಒಂದು ಶಕ್ತಿಪೀಠಕ್ಕೆ ಬರುತ್ತಿರುವಂತಹ ಭಕ್ತಾದಿಗಳನ್ನೊಮ್ಮೆ ನೋಡಿ ಸ್ನೇಹಿತರೆ. ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ ಸ್ನೇಹಿತರೆ. ಯಾರೆಲ್ಲ ನಮ್ಮ YouTube ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ಲೆಂತಿ ಆಗ್ಬೋದು. ಸಂಪೂರ್ಣವಾಗಿ ಈ ಒಂದು ಅಮ್ಮ ಶಕ್ತಿಪೀಠ ಕಾಟೇರಮ್ಮನ ಒಂದು ದರ್ಶನ ಭಾಗ್ಯ ನಮ್ಮ ಒಂದು YouTube ಚಾನಲಲ್ಲಿ ಪ್ರಸಾರ ಮಾಡ್ತಿದ್ದೇವೆ. ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿ ಹಾಗೂ ಈ ಒಂದು ದೇವಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳು ಇದರ ಒಂದು ಅಮ್ಮನ ಒಂದು ಶಕ್ತಿಯನ್ನು ನಮ್ಮ YouTube channel ಮುಖಾಂತರ ಕಾಮೆಂಟ್ ಮಾಡುವ ಮುಖಾಂತರ ತಮ್ಮ ಭಕ್ತಿಯನ್ನು ಹಂಚಿಕೊಳ್ಬೋದು ಅಂತ ಹೇಳುವ ಮುಖಾಂತರ ಸ್ನೇಹಿತರೆ ಬನ್ನಿ ಈ ಒಂದು ಅಮ್ಮನ ದರ್ಶನ ಬಗ್ಗೆ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ನಮಸ್ಕಾರ.
ನಮಸ್ಕಾರ.
ಓಕೆ, ನಿಮ್ಮ ಪರಿಚಯ, ಈ ಒಂದು ಕಾಟೇರಮ್ಮ ದೇವಸ್ಥಾನದ ಒಂದು ಮಾಹಿತಿ ಕೊಡಿ ನಮ್ಮ.
ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಕೆಂಪಾಪುರ ಈ ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಒಂದು ಅಮ್ಮ ಶಕ್ತಿ ಪೀಠ ಸರಿಸುಮಾರು 350 ವರ್ಷದ ಇತಿಹಾಸವುಳ್ಳಂಥ ಪುಣ್ಯಕ್ಷೇತ್ರ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಈ ಒಂದು ಜೋಡಿ ಹಾಲದ ಮರಕ್ಕೆ ಪೂರ್ಣ ಫಲ ಕಟ್ಟಂಥದ್ದು, ಅಂದರೆ ಹರಕೆಕಾಯಿನ ಕಟ್ಟಂಥದ್ದು ವಿಶೇಷತೆ.
ಹ್ಞೂ
ಈ ಒಂದು ಹರಕೆಕಾಯಿ ಏನಕ್ಕೆ ಕಟ್ತಾರೆ, ಅದರಿಂದ ಏನು ಫಲ ಸಿಗುತ್ತಂದ್ರೆ, ಮನುಷ್ಯನಿಗಿರೋಂಥ ಎಲ್ಲ ಥರದ ಸಮಸ್ಯೆಗೂ, ಅವ್ರಿಗೆ ಏನು ಮನುಷ್ಯನಿಗೆ ಯಾವ ಥರ ಸಮಸ್ಯೆ ಇದ್ರೂ ಆ ಸಮಸ್ಯೆ ಬಂದಿಲ್ಲಿ ಕ್ಷೇತ್ರದಲ್ಲಿ ಹೇಳಿದ್ರೆ, ಕ್ಷೇತ್ರದಲ್ಲಿ ಕೊಡೋಂಥ ಒಂದು ಈ ಒಂದು ದೇವಸ್ಥಾನದಲ್ಲಿ ಕೊಡೋಂಥ ಹರಕೆಕಾಯಿನ ತಗೊಂಡು ಅವರ ಸಮಸ್ಯೆ ಹೇಳಿದ್ರೆ ಸಮಸ್ಯೆಗೆ ಅನುಗುಣವಾದಂಥ ಮಂತ್ರ ಕೊಡ್ತೀರಿ.
ಓಕೆ. ಹಾಂ ಹ್ಞೂ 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 ಓಕೆ.
ಆ ಮಂತ್ರಕ್ಕೆ ಅನುಗುಣವಾದಂಥ ಪ್ರದಕ್ಷಿಣೆ ಇರ್ತದೆ.
ಹಾಂ ಹಾಂ ಹಾಂ
ಈ ಒಂದು ಪದ್ಧತಿನ ಯಾರು ಕ್ರಮವಾಗಿ ಪಾಲಿಸ್ತಾರೋ, 9 ವಾರ 9 ಪೂರ್ಣಫಲ ಆ ಜೋಡಿ ಹಾಲದ ಮರಕ್ಕೆ ಸಲ್ಲಿಸ್ತಾರೋ, ಅವರವರ ಇಷ್ಟಾರ್ಥಗಳು, ಅವರು ಏನು ಸಮಸ್ಯೆಗೆ ಈ ಒಂದು ಕ್ಷೇತ್ರದಲ್ಲಿ ಬಂದು ಒಂದು ಪೂರ್ಣಫಲ ಕಟ್ತಾರೋ ಆ ಸಮಸ್ಯೆ 9 ವಾರ ಮುಗಿಯೋದ್ರೊಳಗಡೆ ಪರಿಹಾರ ಸಿಗುತ್ತೆ.
ಪಾಲಿಸ್ತಾರೆ ಅವರು. ಓಕೆ. ಹ್ಞೂ ಹ್ಞೂ ಓಕೆ.
ಇದು ನನ್ನ ಬಾಯಿಂದ ಕೇಳೋದಕ್ಕಿಂತ ಬರಂಥ ಭಕ್ತಾದಿಗಳ ಬಾಯಿಂದನೇ ನೀವು ಕೇಳ್ಬೋದು.
ಹೌದು.
ಯಾಕೆಂದರೆ ಎಲ್ಲೆಲ್ಲೋ ಹೋಗಿ ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿಕೊಂಡು ಹಾಸ್ಪಿಟ್ಲಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ನಯವಾಗದಿರೋಂಥ ರೋಗಗಳು, ಕಾಯಿಲೆಗಳು, ರೋಗಗಳು ನಯವಾಗೈತಿಲ್ಲಿ.
ಹ್ಞೂ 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 ಹ್ಞೂ
ಅವರ ಇಷ್ಟಾರ್ಥಗಳು ಎಷ್ಟೇ ವರ್ಷ ಆದರೂ ಮದುವೆ ಆಗಲ್ಲ, ಸಂತಾನ ಫಲ ಇರಲ್ಲ, ಹಣಕಾಸಲ ತೊಂದರೆಗಳು ಒಂದಲ್ಲ, ಮನುಷ್ಯ ಜನ್ಮದಲ್ಲಿರುವಂಥ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ ಇಲ್ಲಿ.
ಹ್ಞೂ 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 ಓಕೆ.
ನಂಬಿಕೆ ಬೇಕು.
ನಂಬಿಕೆ ಇರಬೇಕು.
ಈ ಒಂದು ಕ್ಷೇತ್ರದ ಮೇಲೆ ನಂಬಿಕೆ ಇಟ್ಟು, ಆ ಭಗವಂತನ ಮೇಲೆ, ನಮ್ಮ ಸನಾತನ ಧರ್ಮದ ಮೇಲೆ, ಮುಖ್ಯವಾಗಿ ನಮ್ಮ ಸನಾತನ ಧರ್ಮದ ಮೇಲೆ ನಂಬಿಕೆ ಇಟ್ಟು ಯಾರು ಬಂದು ಈ ಒಂದು ಕ್ಷೇತ್ರದಲ್ಲಿ ಆ ಪೂರ್ಣಫಲನ ಆ ಜೋಡಿ ಹಾಲದ ಮರಕ್ಕೆ ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು ಆದಷ್ಟು ಆ 9 ವಾರ ಮುಗಿಯೋದ್ರೊಳಗೆ ಈಡೇರುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ ಓಕೆ
ಅದು ಈ ಕ್ಷೇತ್ರದಲ್ಲಿ ನಡೆಯುವಂಥ ಒಂದು ಪವಾಡಗಳೇನಬಹುದು, ಕಲಿಯುಗದಲ್ಲಿ ನಡೆಯುವಂಥ ಪವಾಡಗಳನ್ನು ಕಣ್ಮುಂದೆ ನೋಡ್ಬೋದು ನೀವು ಇಲ್ಲಿ ಬಂದು.
ಓಕೆ. ಹಾಂ ಹಾಂ ಓಕೆ. ಸೊ ಈ ಒಂದು ದೇವಸ್ಥಾನಕ್ಕೆ ಇಲ್ಲಿ ಹೊಸ ದೇವಸ್ಥಾನ ಕಟ್ತಾ ಇದ್ದೀರಿ, ಇದು ಸ್ವಲ್ಪ ಮಾಹಿತಿ.
ಸರ್. ಇದು ಬಂದ್ಬಿಟ್ಟು ನೀವು ಹಿಂದೆ ನೋಡ್ತಾ ಇದ್ದೀರಿ, ಇದು ಸುಮಾರು 40 ಅಡಿ ಹೈಟ್ ಐತೆ ಇದು.
ಹಾಂ ಹಾಂ 40.
ಅದು ಪೀಠ.
ಹಾಂ ಪೀಠ. ಓಕೆ.
ಏನಕ್ಕೆ ಪೀಠ ಅಂದ್ರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾದ ಮಹಾಪ್ರತ್ಯಂಗಿರಿ ದೇವಿಯ ಆ ಜಗನ್ಮಾತೆ ವಿಶ್ವರೂಪನ ಜಗತ್ತಕ್ಕೆ ತೋರಿಸಂತ ಒಂದು ಸಂಕಲ್ಪ ಹೊತ್ಕೊಂಡು ಮಾಡ್ತಾರಂಥದ್ದು.
ಹ್ಞೂ ಹ್ಞೂ ಓಕೆ
ಆ ಏನೈತ ಹೈಟಿನ ಮೇಲೆ 252 ಅಡಿ, 252 ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ನಿರ್ಮಾಣ ಆಗ್ತಾರಂಥದ್ದು.
ಓಕೆ ಹಾಂ ಆಗ್ತಾ ಇರೋದು. ಓಕೆ ಓಕೆ ಓಕೆ.
ಇದು ವಿಶ್ವವಿಖ್ಯಾತಿ ಆಗುತ್ತೆ ನಮ್ಮ ಭಾರತ ದೇಶ, ನಮ್ಮ ಸನಾತನ ಧರ್ಮದಲ್ಲಿ.
ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಈಗ ಈ ಒಂದು ಏನ್ ನಡೀತಾ ಇತ್ತೋ, ನಮ್ಮ ಧರ್ಮ ಉಳಿಸ್ಕೊಳ್ಳೋಂಥ ಒಂದು ಪ್ರಯತ್ನಗಳು ಏನು ಮಾಡ್ತಾ ಇದ್ದೀರ ನಾವು, ಅದನ್ನ ತಲೆ ಎತ್ತಿ ನಿಲ್ಲಿಸುವಂತ ಒಂದು ಕಿರೀಟವಾಗಿ ನಿಂತ್ಕೊಂತದೆ ಇದು.
ಹ್ಞೂ ಹ್ಞೂ Okay okay.
ನಮ್ಮ ಧರ್ಮನ ಜಗತ್ತಿಗೆ ಸಾರ್ತದೆ ಇದು.
ಹ್ಞೂ
ಯಾಕಂದ್ರೆ ಈ ಒಂದು ವಿಶ್ವರೂಪ ವಿಶ್ವದಲ್ಲೇ ಈ ಜಗತ್ತಿನಲ್ಲೆಲ್ಲೂ ಇಲ್ಲ, ಅದರಲ್ಲೂ ವಿಶೇಷವಾಗಿ ಪ್ರತ್ಯಂಗಿರಾ ದೇವಿ ತಾಯಿ.
ಹ್ಞೂ
ಆ ತಾಯಿನ ಆರಾಧನೆ ಮಾಡೋಂಥವ್ರಿಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹಿತ ದೂರ ಆಗುತ್ತೆ. ಅಪಜಯ ಅನ್ನೋದು ಕಣ್ಣು ಮುಂದೆ ಕಾಣಿಸಲ್ಲ.
ಹ್ಞೂ
ನಾವು ಆ ಮನಸ್ಸಲ್ಲಿ ಆ ತಾಯಿನ ನೆನೆಸ್ಕೊಂಡು ಮುಂದೆ ಹೋದ್ರೆ ಆ ಸಮಸ್ಯೆ 100ಗೆ 1000% ದೂರ ಆಗುತ್ತೆ.
ಆಗುತ್ತೆ.
ನಮ್ಮ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ.
ಹ್ಞೂ
ಪ್ರತಿ ಕ್ಷಣ ಪ್ರತಿ ಗಳಿಗೆ ತಾಯಿ ನಮ್ಮಿಂದೆ ಇದ್ದು ಕಾಪಾಡ್ತಾಳೆ. ಅಂತ ಒಂದು ಜಗನ್ಮಾತೆನ ಜಗತ್ತಿಗೆ ತೋರಿಸಂಥ ಒಂದು ಅದ್ಭುತವಾದಂಥ ಒಂದು ಕಾಮಗಾರಿ ನಡೀತಾರಂಥದ್ದು. ಹಾಗೂ ತಾಯಿದೇ ಇದು ದೇವಸ್ಥಾನ, ಗರ್ಭಗುಡಿ.
ದೇವಸ್ಥಾನ. ಓಕೆ. ಹ್ಞೂ
ಈ ಒಂದು ಕ್ಷೇತ್ರ ಇನ್ನು 2 ವರ್ಷಕ್ಕೆ ಜಗತ್ತ ಪ್ರಸಿದ್ಧಿಯಾಗಂಥ ಒಂದು ಸುದಿನಗಳು ಅತಿ ಶೀಘ್ರದಲ್ಲೇ ಬರುವಂಥದ್ದಿಲ್ಲಿ.
ಹ್ಞೂ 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 ಓಕೆ ಓಕೆ.
ಕಾಯಿನ ನಾವು ತಗೊಂಡು ಅರಕೆ ಕಾಯಿನ ಜನಕ್ಕೆ ಕೊಡ್ತಿರೋ ಅದನ್ನ ಏನು ಒಂದು 150 ರೂಪಾಯಿ ತಗೊಂಡು ಅದನ್ನು ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಅದನ್ನು ಈ ಒಂದು ಮಹತ್ ಕಾರ್ಯಕ್ಕೆ ಉಪಯೋಗಿಸುವಂಥದ್ದು.
ಹಾಂ ಹೌದು, ಕೊಡ್ತಾ ಇದ್ದಾರೆ. ಹೌದು. ಓಕೆ. ಹ್ಞೂ
ಭಕ್ತಾದಿಗಳು ಕೊಡೋಂಥ ದೇಣಿಗೆ ಆಗಿರ್ಬೋದು, ನಮ್ಮ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು ಕೊಡೋಂಥ ಭಿಕ್ಷೆಯಿಂದ ಮಾಡ್ತಾ ಇರೋಂಥ ಒಂದು ಕಾಮಗಾರಿ ಇದು.
ಹ್ಞೂ ಹ್ಞೂ Okay okay okay.
ಇದು ನಮ್ಮ ದೇಶಕ್ಕೆ, ಇಡೀ ನಮ್ಮ ದೇಶಕ್ಕೆ ನಮ್ಮ ಕರ್ನಾಟಕದಿಂದ ಕೊಡ್ತಾ ಇರೋಂಥ ಕೊಡುಗೆ ಇದು.
ಕೊಡುಗೆ. ಓಕೆ
ಇಡೀ ನಮ್ಮ ದೇಶಕ್ಕೇನೆ ನಮ್ಮ ಕರ್ನಾಟಕದಿಂದ ಕೊಡ್ತಾ ಇರೋಂಥ ಕೊಡುಗೆ ಇದು.
ಓಕೆ.
ಜಗತ್ತಿಗೆ ಒಂದು ಕಳಶ ಅನ್ಕೊಬೋದು ನಾವು.
ಹೌದು,
ಒಂದು ಗೋಪುರಕ್ಕೆ ನಾವು ಕಳಶ ಪ್ರತಿಷ್ಠಾಪನೆ ಯಾವ ಥರ ಇರುತ್ತೋ ಅದು ನಮ್ಮ ದೇಶಕ್ಕೆ ಇದೊಂದು ಕಳಶ.
ಕಳಿಸುವ. ನೈಸ್. ಓಕೆ.
ದುಷ್ಟಶಕ್ತಿಗಳಿಂದ ನಮ್ಮ ನಮ್ಮ ಸನಾತನ ಧರ್ಮವನ್ನ, ನಮ್ಮ ಹಿಂದೂ ಧರ್ಮವನ್ನ ಕಾಪಾಡೋದಕ್ಕೆ ತಾಯಿ ತಲೆ ಎತ್ತಾರಂಥದ್ದಿದು.
ಹ್ಞೂ ಹ್ಞೂ
ಇದು ಇಡೀ ಜಗತ್ತಿಗೆ ತಾಯಿ ಇನ್ನು 2 ವರ್ಷಕ್ಕೆ ಲೋಕಾರ್ಪಣೆ ಆಗ್ತಾಳೆ.
2 ವರ್ಷ ಟೈಮ್.
ಹೌದು,
ಓಕೆ, ಖಂಡಿತ. Thank you.
ನಮಸ್ಕಾರ.
ಹಾಂ ನೋಡಿ ಸ್ನೇಹಿತರೆ, ಇವಾಗ ಏನು ನೋಡ್ತಿದ್ದೀರಲ್ವ, ಈ ಒಂದು ದೇವಸ್ಥಾನ 2 ವರ್ಷದಲ್ಲಿ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದಂಥ ಸಂದರ್ಭದಲ್ಲಿ ನಾವೇ ಬಂದು ನಮ್ಮ YouTube ಚಾನಲಲ್ಲಿ ಪ್ರಸಾರ ಮಾಡ್ತೇವೆ. ಆ ಒಂದು ದೇವಸ್ಥಾನ ಸ್ಟ್ಯಾಚ್ಯೂ ಆಗುತ್ತಲ್ಲ, ಅದೊಂದು ಬ್ಲೂ ಪ್ರಿಂಟ್ ಇದೆ. ಬನ್ನಿ ಸ್ನೇಹಿತರೆ, ಇದೊಂದು ಬ್ಲೂ ಪ್ರಿಂಟ್ ನೋಡ್ಕೊಂಡು ಬರೋಣ. ಸುಮಾರು Kateramma ಹೆಸರುವಾಸಿ ಆಗುತ್ತಿರುವಂತಹ ಒಂದು ಸನ್ನಿಧಾನದಲ್ಲಿ ನಾವಿದ್ದೇವೆ. ನೋಡಿ, ಇಲ್ಲಿದೆಯಲ್ಲ, ಇದೇ ಬ್ಲೂ ಪ್ರಿಂಟು. ಅಲ್ಲಿ ಬರುವಂತಹ ಒಂದು ಈಗ ಸ್ವಲ್ಪ ಎಲ್ಲ ಬ್ಲರ್ ಆಗಿದೆ ಇದು, ಮಳೆಗೆಲ್ಲ ಇದಾಗಿದೆ. ಸೊ ಇಲ್ಲೊಂದು ಚಿಕ್ಕದಾಗಿ ಕಾಣ್ತಾ ಇರ್ಬೋದು, ಝೂಮ್ ಮಾಡ್ತೀನಿ ನೋಡಿ. ಪ್ರತ್ಯಂಗಿರ ಹೋಮ. ಈ ಒಂದು ಸ್ಟ್ಯಾಚು ಅಲ್ಲಿ ರೆಡಿ ಆಗ್ತಿರುವಂತಹ ಒಂದು ಬ್ಲೂ ಪ್ರಿಂಟು. ಹಾಗೆ ಒಮ್ಮೆ ನೋಡಿ.
ಸ್ನೇಹಿತರೆ, ಈ ಒಂದು ನಾವು ಪ್ರಥಮ ಬಾರಿಗೆ ಕಂಡಂತಹ ಒಂದು ಶ್ರೀ ಶಕ್ತಿಪೀಠ ಕಾಟೇರಮ್ಮನ ದೇವಸ್ಥಾನದ ಒಂದು ದರ್ಶನ ಪಡೆದುಕೊಂಡು ಸ್ನೇಹಿತರೆ, ಹೆಚ್ಚಿನ ಭಕ್ತಾದಿಗಳು ಬಂದು ಈ ಒಂದು ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ. ಆ ಒಂದು ಸುಂದರ ದೃಶ್ಯ ನಿಮಗಾಗಿ ಸ್ನೇಹಿತರೆ.
ಸ್ವಾಮಿ ನಮಸ್ಕಾರ, ನಿಮ್ಮ ಪರಿಚಯ?
ನಮಸ್ತೆ, ನಮ್ಮ ಹೆಸರು ಮೋಹನ್ ಕೃಷ್ಣಮಾಚಾರ್ಯ ಅಂತ, ಪ್ರಧಾನ ಅರ್ಚಕರು.
ಓಕೆ, ಹಾಂ,
ಹಾಗೆ ಈ ದೇವಾಲಯದಲ್ಲಿ ಬಂದು ಕಾಟೇರಮ್ಮ ದೇವಿಯ ಅಮ್ಮನವರು, ಈ ಕ್ಷೇತ್ರದಲ್ಲಿ ಬಂದು ಪ್ರತ್ಯಂಗಿರಾ ದೇವಿಯ ಒಂದು ಆರಾಧನೆ, ಈ ಕಾಟೇರಮ್ಮ ದೇವಿಯ ಒಂದು ಸನ್ನಿಧಾನದಲ್ಲಿ ಪ್ರತ್ಯಂಗಿರಾ ದೇವಿಯ ಆರಾಧನೆಯಲ್ಲಿ ಪಾಲ್ಗೊಂಡಿದ್ದಲ್ಲಿ ನಮಗಿರುವಂತಹ ಕಷ್ಟಗಳು, ದಾರಿದ್ರ್ಯಗಳು, ಮಾಟಾವಂತ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಎಲ್ಲ ರೀತಿಯಂತಹ ಸಮಸ್ಯೆಗಳು ಸಹ ಆ ಭಗವತಿ ನಿವಾರಣೆ ಮಾಡ್ತಾರೆ. ಆ ತಾಯಿಗೆ ಕಾಯನ್ನು ಅರ್ಪಣೆ ಮಾಡುವಂತಹ ಪದ್ಧತಿ ಒಂದೊಂದು ನವದುರ್ಗೆಯರಿಗೆ ಒಂದೊಂದು ಆದ ನಂತರ ತಾಯಿಗೆ ಮಡ್ಲಕ್ಕಿಯನ್ನು ತುಂಬಿ ನಮ್ಮ ಇಷ್ಟಾರ್ಥ ಕೋರಿಕೆಯನ್ನು ಕೋರಿಕೊಂಡು, ಹಾಗೆಯೇ ಈ ಕ್ಷಣದಲ್ಲಿ ಪ್ರತ್ಯಂಗಿರ ಹೋಮ, ಆ ಹೋಮಕ್ಕೆ ಬಿಳಿ ಸಾಸಿವೆ, ಮೆಣಸು, ಎಳ್ಳು, ಎಳ್ಳೆಣ್ಣೆ ಈ ರೀತಿ ದ್ರವ್ಯವನ್ನ ಆ ತಾಯಿಗೆ ಅರ್ಪಣೆ ಮಾಡಿದಲ್ಲಿ ನಮ್ಮ ದಾರಿದ್ರ್ಯಗಳು, ಮಾಟಮಂತ್ರ ಸಮಸ್ಯೆ, ಗಾಳಿ ಸಮಸ್ಯೆ, ಎಲ್ಲ ರೀತಿಯಂತಹ ಕಷ್ಟಗಳು ಆ ಭಗವತಿ ನಿವಾರಣೆ ಮಾಡ್ತಾರೆ. ಹಾಗೆಯೇ ಪೌರ್ಣಮಿಯಂದು ಕುಬೇರ ಮಹಾಲಕ್ಷ್ಮಿ ವರದಾನ್ಯ ಐಶ್ವರ್ಯ ಅಭಿವೃದ್ಧಿ ಅಷ್ಟಲಕ್ಷ್ಮಿಯ ಅನುಗ್ರಹ ಪಡೆದುಕೊಳ್ಳಬಹುದು. ಹಾಗಾಗಿ ಈ ಕ್ಷಣದ ಒಂದು ವಿಶೇಷ, ತಾಯಿಗೆ ಪ್ರತಿನಿತ್ಯವೂ ಸುಪ್ರಭಾತ ಸೇವೆಯಿಂದ ಆರಾಧನೆ, ಮಹಾನಿವೇದನೆ, ಶುಕ್ರವಾರದಲ್ಲಿ ರಾಹುಕಾಲ ಅಭಿಷೇಕ, 1 ಗಂಟೆಗೆ ಮಹಾಮಂಗಳ ನೀರಾಜನೆ, ಎಲ್ಲ ರೀತಿಯಂತಹ ಸೇವೆಗಳು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ನಡೆಯುತ್ತದೆ. ಎಲ್ಲರೂ ಸಹ ತಾಯಿಯ ಒಂದು ದರ್ಶನ ಪಡೆದು ಆಯುರಾರೋಗ್ಯ ಐಶ್ವರ್ಯಗಳನ್ನ ಪಡೆದುಕೊಳ್ಳಬೇಕಾಗಿ ವಿನಂತಿ. ಹರಿ ಓಂ.
ಈ ಕೆಂಪು ಕಾಯಿ ಕಟ್ತಾರಲ್ವಾ,
ಕಟ್ತೀವಿ ಅಂತಂದ್ರೆ ಈ ಕ್ಷಣ ನಾವು ಹೋಮದಲ್ಲಿ ಇಟ್ಟು ಮಂತ್ರಿಸಿ ಕೊಡುವಂತಹ ಜೋಡಿಯ ಹಾಲದ ಮರಕ್ಕೆ ನಾವು ಹೋಮದಲ್ಲಿ ಇಟ್ಟು ಅದಕ್ಕೆ ಅಕ್ಷತೆ, ಮಂತ್ರಾಕ್ಷತೆಯನ್ನು ಹಾಕಿ ಮಂತ್ರಿಸಿ ಕೊಡ್ತೇವೆ. ಆ ಕಾಯಿನ ಕಟ್ಟಿದಾಗ ನಿಮ್ಗೆ ಎಲ್ಲಾ ರೀತಿಯಿಂದ ಶುಭ ಫಲವನ್ನು ಉಂಟಾಗುತ್ತೆ.
ಮಿಕ್ಕಿದವ್ರು ನಡೀರಿ, ಮುಂದೆ ನಡೀರಿ, ಬನ್ನಿ, ಆಗಿರೋರು ಬನ್ನಿ. ನಡಿಯಮ್ಮ, ಯಾಕಮ್ಮ ಅಲ್ಲಿ ಲೈನ್ ಮಾಡಿದ್ದೀರಾ? ಹೋಗ್ರಮ್ಮ ಆ ಕಡೆ ಹೋಗಿ ಹೋಗೋದು. ನೋಡಮ್ಮ, ದೇವ್ರು ನೋಡಕ್ ನೀನ್ ಅಲ್ಲಿ ನೋಡು, ಆ ಕಡೆಯಿಂದಲೇ ಬರೋದು, ಉಲ್ಟಾ ಬಂದ್ರೆ ಕೆಲಸ ಬೇಡ.
ಸ್ವಾಮಿಗಳು ಬರ್ಬೇಕು ಮುಂದೆ, ಬನ್ನಿ ಮುಂದೆ.
ಬನ್ನಿ ಬನ್ನಿ ಸರ್, ಬನ್ನಿ ಈ ಕಡೆ. ಹಲೋ, ಬನ್ನಿ, ಮೂವ್ ಮಾಡಿ, ಮೂವ್ ಮಾಡ್ರಿ. ಹೇಳಿದ್ರೆ ಅರ್ಥ ಮಾಡ್ಕೊಂಡ್ರಿ. ಉಲ್ಟಾಕ್ ಬಂದಲ್ಲ, ನಡೀರಿ
ಸಮಯ ಇವ್ರ ಕೈ ಚೀಲಿದೆ.
ನಡೀರಿ. ಮೇಲೆ ಇರೋರು ನಾಲ್ಕು ನಾಲ್ಕು ಜನ ಬನ್ರಿ ಮೇಲೆ. ಲೈನ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಮೇಲೆ ನಾಲ್ಕು ನಾಲ್ಕು ಜನ ಸರ್.
ಇಲ್ಲಿ ಬನ್ನಿ, ಮುಂದೆ ಬನ್ನಿ ಅಣ್ಣರೇ. ಟೋಕನ್ ಇದೆಯಾ? ಇಲ್ಲಿ ರಿಟರ್ನ್ ಬರಬೇಡಿ ಅಪ್ಪ, ಮುಂದೆ ಹೋಗಿ.
ಸರ್ ಹಲೋ, ಬನ್ನಿ ಈ ಕಡೆ. ಬಾಮ ಅಲ್ಲಿ, ಬಾಮ ನಡೀರಿ ನಡೀರಿ, ಆದವ್ರು ನಡೀರಿ. ಯಾಕೆ ಸರ್ ಈ ಕಡೆ ಬರ್ತಾ ಇದ್ದೀರಾ? ಆ ಕಡೆ ಹೋಗಿ, ನಡೀರಿ. ಬರ್ತಾರೆ ಏನಾಯ್ತು ನೀವು ಹಿಂಗ್ ಹೋದ್ರೆ ಅಲ್ಲಿಂದ ಬರೋರು ಯಾರು? ಅರ್ಥ ಮಾಡ್ಕೊಳ್ಳಿ. ಬನ್ನಿ, ಮೂವ್ ಮಾಡಿ, ಬನ್ನಿ, ಮೂವ್ ಮಾಡಿ ಸರ್. ಹಲೋ, ಮೇಲೆ ಇರೋರು ಇಲ್ಲರಿ ಇಲ್ಲರಿ, ಹಿಂದೆ ನೋಡಿ ಎಷ್ಟು ಜನ ಇದಾರೆ, ಬನ್ನಿ. ಬಾಮ ಬಾಮ ಬಾಮ, ದೀಪಗಳ ಒಳಗಡೆ ಅಂಟಿಸ್ಬೇಡ ಅಂತ ಹೇಳ್ಮುಂಡ್ರಾಜ, ಯಾಕೆ ಇಷ್ಟು ಜನ ಅಂಟ್ಸವ್ರೆ?
ಮುನ್ರಾಜ್
ನೆಕ್ಸ್ಟ್ ಟೈಮ್ ನಾವು ದೀಪಗಳ ಒಳಗಡೆ ಅಲೋ ಮಾಡಲ್ಲ ಹೇಳಿದ್ದೀರಿ ಫಸ್ಟೇ.
ಅಮ್ಮ ಬರ್ಬೇಕು ಬೇರೆ.
ಬಾಮ ಬಾಮ, ಹೇಳಿದ್ರೆ ಅರ್ಥ ಮಾಡ್ಕೊಬೇಕು. ಬನ್ನಿ ಬಾಮ ಈ ಕಡೆ.
ನಡೀರಿ ನಡೀರಿ ಮುಂದೆ ನಡೀರಮ್ಮ. ಅಜಯ್ ಹೇಳಿದ್ರೆ ಅರ್ಥ ಆಗಲ್ವಾ? ಎಲ್ಲಿಗೆ ಹೋಗ್ತಾ ಅಲ್ಲಿ ದಾರಿ ಇಲ್ಲ, ನಿನ್ ತಲೆ ಬಿಡ್ತಾರೆ. ದೀಪಗಳು ಮಾಡ್ಕೊಂಡು ಹೋಗಮ್ಮ ಫಸ್ಟ್. ಆ ಕಡೆ ಹೋಗಂತ ಹೇಳ್ತಾ ಇದ್ದೀನಿ. ನಡೀರಿ. ಹೇಳಿದ್ರೆ ಅರ್ಥನೇ ಮಾಡ್ಕೊಳಲ್ಲ ಯಾಕೆ? ಅವ್ರ ದೇವಸ್ಥಾನ ಸೇರಿಸ್ಕೊಡ್ತಾರಮ್ಮ. ಬನ್ನಿ ಈ ಕಡೆ, ನಡೀರಿ ಆ ಕಡೆ, ನಡೀರಿ, ಬನ್ನಿ ಬನ್ನಿ ಅಪ್ಪ, ಯಾಕಪ್ಪ ನಿಂತಿದ್ರ? ಬನ್ನಿ ಈ ಕಡೆ, ಬನ್ನಿ ಈ ಕಡೆ. ಏ ಬಾಮ ಈ ಕಡೆ ಬನ್ನಿ, ಆಗಿರೋರು ಬನ್ನಿ, ಮೂವ್ ಮಾಡಿ ಮೇಲೆ ಇರೋರು. ಕಳ್ಸಿ ಅವ್ರಿಗೆ ಬಂದಿರ್ಕ ಅವ್ರು ಬಂದ್ರೆ ಮೂವ್ ಮಾಡಿ ಮೂವ್ ಮಾಡಿ ಮೂವ್ ಮಾಡಿ ಅಮ್ಮ, ಮೂವ್ ಮಾಡಿ. ಅದೇ ನಿಮ್ಗೆ ಹೇಳ್ತಾ ಇದ್ದಾರೆ, ದಾರಿಯಲ್ಲಿ ಕಳ್ಸಲ್ವಾ ಮುನ್ರಾಜ ಕಳ್ಸಲ್ಲಿ. ಬನ್ನಿ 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 ಬಾಮ ಲೇ ಬಾಮ, ಎಷ್ಟೊತ್ತು ನಿಂತ್ಕೊಂತೀರ ಬಾಮ, ಜನ ಇದಾರೆ ಬಾಮ. ಸರ್ ನಡೀರಿ ಸರ್, ದಾರಿ ಬಿಡಿ ದಾರಿ ಬಿಡಿ, ಓವರ್ ದಾರಿ ಬಿಡಿ, ನಡೀರಿ ಮುಂದೆ. ಮೇಲೆ ಇರೋರು ಬರ್ಬೇಕು, ಇಳಿಬೇಕು ಬಾಮ ಅಲ್ಲಿ. ಸರ್ ಬನ್ನಿ ಅಲ್ಲಿ ಸೆಂಟ್ರಲ್ ಲೈನ್ ಬನ್ನಿ, ಮೂವ್ ಮಾಡಿ. ಯಾಕೆ ನಿಂತಿದ್ದೀರಾ? ನಡೀರಿ ಮುಂದೆ. ಯಾಕೆ ನಿಂತಿದ್ದೀರಾ? ನಡೀರಿ ಅಲ್ಲಿ. ಬಾಪ ಅಲ್ಲಿ ಸೆಂಟ್ರಲ್ಲಿ ಯಾಕೆ ಹೋಗ್ತೀಯ? ಬಾ ಈ ಕಡೆ, ಕೊಡ್ತಾರೆ ಹೋಗ್, ಪೂಜೆ ಸಾಮಾನು ಆ ಕಡೆ ಇಸ್ಕೊಂತಾರೆ ಹೋಗ್. ನಡೀರಿ ಮುಂದೆ ನಡೀರಿ.
ಬಾಳೆಹಣ್ಣು ಇದ್ರೆ ಒಂದು ಬಾಳೆಹಣ್ಣು ಕೊಡು.
ಸರ್ ನಡೀರಿ ಸರ್, ಮುಂದೆ ನಡೀರಿ.
ಮುಂದೆ ಬರ್ಬೇಕು, ಮುಂದೆ ಹೋಗಿ.
150 20 ರೂಪಾಯಿ. ನಡೀರಿ ನಡೀರಿ ಮುಂದೆ ನಡೀರಿ.
ಬನ್ನಿ ಮುಂದೆ ಬನ್ನಿ.
ಯಾರು ಇಸ್ಕೊಂಡಿದ್ದು ಇವಾಗ?
ವಿಶೇಷೇಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಶ್ರೀ ಭಗವತೆ ಹಾಜ್ಞಯ ಭಗವತೆ ಕೈಂಕರ್ಯರೂಪೇಣ ಭಾರ್ಗವಾಸರೆ ರಾಹುಕಾಲ ಮಹಾವಿಶೇಷೇಣಾಃ ಮಹಾಮಂಗಲ ನಿವಾದನಂ ಕರಿಷ್ಯೇ. ಅತ್ರಃ ವಕ್ರಾಸರಂ ಗತ್ವಾ ಓಂ ಶ್ರೀಂ ಶ್ರೀ ಗುರುಪುಣ್ಯನಾರ್ಗಿಂದ್ರಂ ಸ್ವಾಮಿ ಆತ್ಮನಿ ನಮಃ. ಶಾಂತಿ ಕುಮಾರಿ ದುರ್ಗಾ ಪರಮೇಶ್ವರಿ ನಮಃ. ಭಗವತಿ ಪ್ರಾರ್ಥ್ಯ ಹಸ್ತಯೋರ್ಘ್ಯಂ ಸಮರ್ಪಯಾಮಿ. ಪದಾಂ ದೇಹಪಾದ್ಯಂ ಪಾದಂ ಆತ್ಮೀಯಂ ಸಮರ್ಪಯಾಮಿ.
ಸ್ನೇಹಿತರೆ, ಈ ಒಂದು ದರ್ಶನ ಮುಗಿಸಿಕೊಂಡ ನಂತರ ಈ ಒಂದು ಅಂಗಡಿ ಮಲೆಗಳ ಸಂದಿನಲ್ಲಿ ಮುಂದೆ ಪಯಣ ಮಾಡಿದರೆ ನೀವು ಹೋಗ್ತಾ ಇರ್ಬೋದು ಸ್ನೇಹಿತರೆ. ಇಲ್ಲಿ ಊಟ, ತಿಂಡಿ, ಕಾಫಿ ಎಲ್ಲ ಹೋಟೆಲಲ್ಲಿ ಸಿಗುತ್ತೆ. ಹಾಗೂ ದೇವಸ್ಥಾನದಿಂದ ತಯಾರಾದಂತಹ ಅನ್ನದಾಸೋಹ ಹಾಗೂ ಗೋಶಾಲೆ ಮತ್ತು ಶೌಚಾಲಯಕ್ಕೆ ಇರುವಂತಹ ದಾರಿ ಮಾರ್ಗ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ತುಂಬ ಜನ ಇಲ್ಲಿನ ಒಂದು ವ್ಯವಸ್ಥಿತವನ್ನೇ ಕಂಡರಿಯಲು ಈ ಕಡೆ ಎಲ್ಲ ವೀಕ್ಷಣೆ ಮಾಡಿರಲ್ಲ ಸ್ನೇಹಿತರೆ. ಆ ಒಂದು ಸಂದರ್ಭದಲ್ಲಿ ನೋಡಿ, ಇದು ನಿಮಗೆ ಶೌಚಾಲಯ, ಉತ್ತಮವಾದಂತಹ ಶೌಚಾಲಯ ನಿರ್ಮಾಣ ಕಾರ್ಯ ಆಗ್ತಾ ಇದೆ. ಸೊ ಬಂದಂಥ ಭಕ್ತಾದಿಗಳು, ಸಾರ್ವಜನಿಕರು ಈ ಒಂದು ಶೌಚಾಲಯನ ಯೂಸ್ ಮಾಡಿಕೊಳ್ಬಹುದು. ಹಾಗೂ ಇದರ ಪಕ್ಕದಲ್ಲೇ ಇರುವಂತಹ ಒಂದು ಏನು ಗೋಶಾಲೆ ನೋಡ್ಬೋದು. ಗೋಶಾಲೆಯಲ್ಲಿ ಸುಮಾರು ಹಸು, ಎತ್ತು ಹಾಗೂ ಕತ್ತೆಗಳನ್ನು ಸಾಕಿದ್ದಾರೆ ಸ್ನೇಹಿತರೆ ಈ ಒಂದು ದೇವಸ್ಥಾನದಲ್ಲಿ. ಅದು ಹೊಸ ದೇವಸ್ಥಾನ ನಿರ್ಮಾಣ ಕಾರ್ಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡಲು ಮುಂದೆ ಬರ್ತೀನಿ ಸ್ನೇಹಿತರೆ. ಯಾಕಂದರೆ ಈ ಒಂದು ಗ್ರೌಂಡಲ್ಲಿ ಆಗ್ತಿರುವಂತಹ ದೇವಸ್ಥಾನ 2 ವರ್ಷಗಳ ನಂತರ 252 ಅಡಿಯ ಎತ್ತರದ ಒಂದು ದೇವಸ್ಥಾನದ ನಿಮ್ಮ ಪರಿಚಯ ನಮ್ಮ YouTube channel ಪ್ರಸಾರ ಮಾಡಲು ಪ್ರಯತ್ನ ಪಡ್ತೇವೆ. ಸೊ ಈಗ ಒಮ್ಮೆ ಈ ಒಂದು ವಿಡಿಯೋ ನೋಡಿ, ಮುಂಬರುವಂತಹ ವಿಡಿಯೋಗಳನ್ನು ನೋಡಿ. ಈ ನೋಡಿ, ಈ ಒಂದು ದೇವಸ್ಥಾನಕ್ಕೆ ಕಟ್ಟುವಂತಹ ಒಂದು ಕಲ್ಲಿನ ಕೆಲಸ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ಈ ದಿನಾಂಕದೊಂದು ಈ ವರ್ಕು ಹಾಗೂ ಮುಂದಿನ 2 ವರ್ಷಗಳ ನಂತರ ಇರುವಂತಹ ಒಂದು ವ್ಯತ್ಯಾಸನ ನೀವೇ ಕಾಣ್ಬೋದು ಸ್ನೇಹಿತರೆ. ಬನ್ನಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅನ್ನದಾಸೋಹ ಶ್ರೀ ಕಾಟೇರಮ್ಮ ದೇವಸ್ಥಾನದಲ್ಲಿ, ಅಮ್ಮ ಶಕ್ತಿ ಪೀಠ ಕಾಟೇರಮ್ಮನ ದೇವಸ್ಥಾನದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಈ ಒಂದು ಅನ್ನದಾಸೋಹ ಕಾರ್ಯ ತುಂಬ ಅಚ್ಚುಕಟ್ಟಾಗಿ ನೆರವೇರಿಸ್ತದೆ ಸ್ನೇಹಿತರೆ. ಪ್ರಮುಖ ದ್ವಾರದಲ್ಲಿ ಈ ಒಂದು ಜಾಲರಿನಲ್ಲೊಳಗಿರುವಂತಹ ತಟ್ಟೆ ಮತ್ತು ಲೋಟನ ಸ್ವಯಾರ್ಜಿತವಾಗಿ ತೆಗೆದುಕೊಂಡು ಹಾಗೂ ಮುಂದೆ ಇರುವಂತಹ ಆಸನಗಳಲ್ಲಿ ಕುಳಿತುಕೊಳ್ಬೇಕು ಸ್ನೇಹಿತರೆ. ಇಲ್ಲೆಲ್ಲ ಕರಿತಾ ಇರ್ತಾರೆ, ಊಟಕ್ಕೆ ದಾರಿ, ಊಟಕ್ಕೆ ದಾರಿ ಅಂತಂದು. ಬಂದಂಥ ಸಾರ್ವಜನಿಕರು ಊಟ ಮಾಡ್ತಾ ಇದ್ದಾರೆ. ನಾವು ಊಟ ಮಾಡಿದ್ವಿ ಸ್ನೇಹಿತರೆ. ಸೊ ಪ್ರಸಾದವನ್ನು ಪ್ರತಿಯೊಬ್ಬ ಬಂದಂತಹ ಭಕ್ತಾದಿಗಳು ಸೇವನೆ ಮಾಡ್ತಿದ್ದಾರೆ. ಬಂದಂಥ ಭಕ್ತಾದಿಗಳು ಈ ಒಂದು ಅನ್ನ ಪ್ರಸಾದವನ್ನು ಸೇವನೆ ಮಾಡಿ, ನಾವು ಹೋದಂತಹ ಸಂದರ್ಭದಲ್ಲಿ ಪಾಯಸ, ಅನ್ನ, ಸಾಂಬಾರು ಕೊಟ್ಟಂತಹ ಒಂದು ಪ್ರಸಾದನ ಸೇವನೆ ಮಾಡಿದರೆ ತುಂಬ ರುಚಿಕರವಾಗಿತ್ತು ಸ್ನೇಹಿತರೆ. ಸೊ ಹಾಗಾಗಿ ಈ ಒಂದು ಸೂಚನೆ ಏನಂದರೆ, ಬಂದಂಥ ಭಕ್ತಾದಿಗಳು ತಟ್ಟೆಯಲ್ಲಿ ಬಿಡಬಾರದು. ತಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅನ್ನವನ್ನು ನೀಡಿಕೊಂಡು ಸಂಪೂರ್ಣವಾಗಿ ಊಟ ಮಾಡಬೇಕಾಗಿ ಈ ಮೂಲಕ ತಿಳಿಸ್ತಾ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಅಚ್ಚುಕಟ್ಟಾದಂತಹ ಈ ಒಂದು ವಿಶಾಲವಾದಂತಹ ಅನ್ನದಾಸೋಹಕ್ಕೆ ನಮಸ್ಕರಿಸ್ತಾ ಸ್ನೇಹಿತರೆ, ಈ ಒಂದು ಅನ್ನ ದಾಸೋಹದಲ್ಲಿ ಊಟ ಮಾಡಿದಂತಹ ಭಕ್ತಾದಿಗಳು ಕಾಮೆಂಟ್ ಮಾಡಿ, ಹಾಗೂ ಯಾವ ಜಿಲ್ಲೆಯಿಂದ ಈ ಒಂದು ವಿಡಿಯೋ ನೋಡ್ತಾ ಇದ್ದಾರೆ ಕಾಮೆಂಟ್ ಮಾಡಿ. ಮುಂಬರುವಂತಹ ವಿಡಿಯೋ ಮಾಡಲು ನಮಗೆ ತುಂಬ ಸಹಕಾರಿ ಆಗುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಅಚ್ಚುಕಟ್ಟಾದಂತಹ ಅನ್ನ ವಿನಿಯೋಗ. ಈ ಒಂದು ವಿಡಿಯೋದಲ್ಲಿ ಆದಷ್ಟು ಎಲ್ಲ ವಿಚಾರಗಳನ್ನು ಹಂಚ್ಕೊಂಡಿದ್ದೇನೆ ಅಂದ್ಕೊತೇನೆ. ಯಾಕಂದರೆ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಇಷ್ಟೊಂದು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳಲು ಪ್ರಯತ್ನ ಪಟ್ಟಿದ್ದೇನೆ. ಮುಂಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ನೀಡುವ ಪ್ರಯತ್ನ ಪಡುತ್ತೇನೆ ಸ್ನೇಹಿತರೆ.
ಎಲ್ಲವ್ರು ನೀವು?
ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ಶ್ರೀ ಕಾಟೇರಮ್ಮ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ.
ತುಮಕೂರಲ್ಲಿ.
ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.